ಶಾಲಾ ಮಕ್ಕಳನ್ನು ಕೆಲಸಕ್ಕೆ ಬಳಸಿಕೊಂಡ ದೈಹಿಕ ಶಿಕ್ಷಕಿ ಕಣ್ಮುಚ್ಚಿ ಕುಳಿತ ಶಿಕ್ಷಣ ಇಲಾಖೆ ಎಸ್ ವಿದ್ಯೆ ಕಲಿಸುವುದನ್ನ ಬಿಟ್ಟು ಶಾಲೆಯಲ್ಲಿನ ಕಾರ್ಯಕ್ರಮದ ಕೆಲಸಕ್ಕಾಗಿ ಎರಡು ಕಿಲೋಮೀಟರ್ ದೂರ ವಿದ್ಯಾರ್ಥಿಗಳನ್ನ ಕಳುಹಿಸಿ ದೈಹಿಕ ಶಿಕ್ಷಕಿ ಒಬ್ಬಳು ಶಿಕ್ಷಕ ವೃಂದಕ್ಕೆ ಕಳಂಕ ತಂದಿಟ್ಟಿದ್ದಾಳೆ ಸರ್ಕಾರ ಶೈಕ್ಷಣಿಕ ಪ್ರಗತಿಗೆ ಎಷ್ಟೆಲ್ಲ ಯೋಜನೆಗಳನ್ನ ಜಾರಿಗೆ ತಂದಿದ್ರೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಅವರ ದುರ್ಬಳಕೆ ಆಗುತ್ತಿರೋದಕ್ಕೆ ಕಡಿವಾಣ ಹಾಕುವವರೇ ಇಲ್ಲದಂತಾಗಿದೆ ಹೌದು ಬೆಳಗಾವಿ ಜಿಲ್ಲೆ ಬೈಲ್ಹೊಂಗಲ್ ತಾಲೂಕಿನ ಮರುಕೊಂಬಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಕಿಯಾದ ಸುಜಾತ ಕಡ್ಕೋಳ್ ಅವರು ಮಕ್ಕಳಿಗೆ ಶಿಕ್ಷಣ ನೀಡುವ ಬದಲು ಮಕ್ಕಳನ್ನ ಕೆಲಸಕ್ಕೆ ಬಳಸಿಕೊಂಡಿದ್ದು ವ್ಯಾಪಕ ಟೀಕೆಗೆ ಗುರಿಯಾಗಿದೆ ಅದು ನಿಜ ಆದರೆ ಶಾಲಾ ಮಕ್ಕಳನ್ನ ಶಾಲೆಯಲ್ಲಿನ ಕೆಲಸಕ್ಕಾಗಿ ಒಂಬತ್ತನೆಯ ತರಗತಿಯಲ್ಲಿ ಓದುವ ಮಕ್ಕಳನ್ನ ಮುಂಜಾನೆ ಹನ್ನೊಂದು ಗಂಟೆಗೆ ಸುಮಾರು ಮೂರು ಗಂಟೆಯ ಕಾಲ ಎರಡು ಕಿಲೋಮೀಟರ್ ದೂರದ ಹೊಲಕ್ಕೆ ಕಳುಹಿಸಿ ಒತ್ತುವ ಗಾಡಿಯಲ್ಲಿ ಮಣ್ಣು ತರುವ ಕೆಲಸಕ್ಕೆ ಕಳಿಸಿದ್ದಾಳೆ ಅದು ಕೂಡ ಶಾಲಾ ಸಮವಸ್ತ್ರದ ಜೊತೆಗೆ ಹಾಗಾದ್ರೆ ಈ ಶಿಕ್ಷಕಿ ಮಕ್ಕಳ ಮುಂದಿನ ಭವಿಷ್ಯ ರೂಪಿಸುವ ಬದಲು ಶಿಕ್ಷಣ ನೀಡದೆ ವಿದ್ಯಾರ್ಥಿಗಳ ಬದುಕನ್ನ ಹಾಳು ಮಾಡಲು ಹೊರಟಿದ್ದಾಳ ಇನ್ನು ಶಾಲಾ ಮುಖ್ಯೋಪಾಧ್ಯಾಯಿನ ಅವರನ್ನ ಕೇಳಿದ್ರೆ ಅವರೇನು ಮಾಡಬಾರದನ್ನ ಮಾಡಿಲ್ಲ ನಮ್ಮ ಸಂಬಂಧಿಕರು ಕೂಡ ಪತ್ರಕರ್ತರಿದ್ದಾರೆಂದು ಸುದ್ದಿ ಮಾಡಲು ಹೋದವರಿಗೆ ಆವಾಜ್ ಹಾಕಿದ್ದಾಳೆ ಮನೆಯಿಂದ ಶುಚಿಯಾದ ಶಾಲಾ ಸಮವಸ್ತ್ರ ಧರಿಸಿಕೊಂಡು ಬಂದ ಮಕ್ಕಳನ್ನ ಗಂಟೆಗಟ್ಟಲೆ ಕಲ್ಲು ಮಣ್ಣು ತರಲು ಹೊರಗಡೆ ಕಳಿಸುತ್ತಾಳೆ ಅಂದ್ರೆ ಈ ದೈಹಿಕ ಶಿಕ್ಷಕಿಗೆ ಹೇಳೋರು ಕೇಳೋರು ಯಾರು ಇಲ್ಲದಂತಾಗಿದೆ ಇನ್ನು ಶಾಲಾ ಸುಧಾರಣಾ ಸಮಿತಿ ವತಿಯಿಂದ ಸರ್ಕಾರ ಶಾಲಾ ನಿರ್ವಹಣೆ ಮತ್ತು ಮೇಲುಸ್ತುವಾರಿಗೆ ನೀಡುವ ಸಹಾಯಧನ ಬಳಸಿಕೊಂಡು ಮೇಲಿನ ಕಾರ್ಯಗಳಿಗೆ ಬಳಸುವುದನ್ನು ಬಿಟ್ಟು ಶಾಲಾ ಮಕ್ಕಳಿಂದ ಕೆಲಸ ಮಾಡಿಸಿ ಅದೇ ಹಣವನ್ನ ಗುಳುಂ ಮಾಡಲು ಹೊರಟಿದ್ದಾರಾ ಎಂಬ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ ದೈಹಿಕ ಶಿಕ್ಷಕಿಯಿಂದ ಮಕ್ಕಳ ದುರ್ಬಳಕೆ ಕೂಡ ಮುಂದುವರೆದಿದೆ ಮಕ್ಕಳ ದುರ್ಬಳಕೆ ಬಗ್ಗೆ ಶಾಲಾ ಹೆಡ್ ಗೆ ಗೊತ್ತಿದ್ರೂ ಕೂಡ ಕಂಡರು ಕಾಣದಂತೆ ವಾರ್ತಿಸುತ್ತಿದ್ದಾರೆ ಮಕ್ಕಳಿಗೆ ಶಿಕ್ಷಣ ನೀಡುವ ಬದಲು ಕೆಲಸಕ್ಕೆ ಬಳಸಿಕೊಂಡ ದೈಹಿಕ ಶಿಕ್ಷಕಿಗೆ ವಿದ್ಯಾರ್ಥಿಗಳನ್ನ ಬಾಲ ಕಾರ್ಮಿಕರಂತೆ ದುಡಿಸಿಕೊಂಡ ಶಿಕ್ಷಕಿಗೆ ಕಾರ್ಮಿಕ ಅಧಿಕಾರಿಗಳು ಮತ್ತು ಮೇಲಾಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಕಾಯ್ದು ನೋಡಬೇಕಾಗಿದೆ ವರದಿ ಯೂಸುಫ್ ಶೀಗೆಹಳ್ಳಿ ಎಫ್ ನೈನ್ ನ್ಯೂಸ್ ಬೈಲ್ಹೊಂಗಾ